ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಎಲ್ಲರಿಗೂ ಒಂದೇ ಥರದ್ದು ಟಿಫಿನ್ ತಿಂದು ತಿಂದು ಬೇಜಾರಾಗಿರ್ತೈತಿ. ಬೆಳಗ್ಗೆ ಸ್ವಲ್ಪ ಏನಾದರೂ ಇದ್ದಿದ್ರೊಳಗೆ ಸ್ವಲ್ಪ ಸ್ಪೆಷಲ್ ಮಾಡ್ಕೊಂಡು ತಿಂದ್ರೆ ನಮಗೆ ತಿನ್ನೋದಕ್ಕೂ ರುಚಿ ಅನ್ಸುತ್ತೆ ಮತ್ತು ಮಕ್ಕಳಿಗೂ ಎಲ್ಲ ಮನೆಯೊಳಗೆ ಇಷ್ಟಪಟ್ಟು ತಿಂತಾರೆ. ಇವತ್ತಿನ ದಿವಸ ನಾನು ನಿಮಗೆಲ್ಲ ಶ್ಯಾವಿಗೆ ಇಡ್ಲಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಬರ್ರಿ ಹಂಗಿದ್ರೆ ನೋಡೋಣಂತ. ಮೊದಲಿಗೆ ನಾನಿಲ್ಲಿ ಒಂದು 1.5 ಕಪ್ಪನಷ್ಟು ಶಾವಿಗೆಯನ್ನು ತೊಗೊಂಡೀನಿ. ಶಾವಿಗೆ ನೀವು ಮಾರ್ಕೆಟ್ ಒಳಗೆ ತಂದಿದ್ದಾದರೂ ಆಗ್ಬೋದು ಅಥವಾ ಮನೆಯೊಳಗೆ ಮಾಡಿಸಿದ್ದಾದರೂ ಆಗ್ಬೋದು, ಯಾವುದಾದ್ರೂ ಶಾವಿಗೆ ಆಗ್ಬೋದು. ಈ ಶಾವಿಗೆನ ಕಪ್ಪಾಗಬಾರ್ದು, ಒಂದು ಸ್ವಲ್ಪ ಇದೇ ಥರ ಬೆಳ್ಳಗಿರ್ಬೇಕು. ಆದ್ರೆ ಒಂದೆರಡು ನಿಮಿಷ ಇದನ್ನು ಚಲೋ ತಂಗ ಹುರ್ಕೋಬೇಕು. ಇದು ಹುರಿದಂಗೆ ಆಗ್ಬೇಕಷ್ಟೆ, ಕಪ್ಪಾಗಬಾರ್ದು, ಕಲರ್ ಚೇಂಜ್ ಆಗಬಾರ್ದು. ಈಗ ನಾನು ಒಂದು ಅರ್ಧ ಕಪ್ನಷ್ಟು ಚಿರೋಟಿ ರವೆ ತೊಗೊಂಡೀನಿ. ಚಿರೋಟಿ ರವೆನಾದರೂ ತೊಗೋಬೋದು ಅಥವಾ ಉಪ್ಪಿಟ್ಟು ರವೆ ಬೇಕಾದರೂ ತೊಗೋಬೋದು. ಬೈಂಡಿಂಗಿಗೆ ಇದು ಬೇಕಾಗಿತ್ತು. ಇದನ್ನು ಅಷ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಒಂದೆರಡು ನಿಮಿಷ. ಈಗ ಎರಡೂ ಸೇರಿಸ್ಕೊಂಡು ಒಂಚೂರು ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಂಡ್ಬಿಡ್ರಿ. ಈಗ ನಾನು ಇದಕ್ಕೆ ಒಗ್ಗರಣೆ ಹಾಕ್ಕೊತೀನಿ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಮತ್ತು ಒಂದು ಸ್ವಲ್ಪ ಸಾಸಿವೆ ಮತ್ತು ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಉದ್ದಿನಬೇಳೆ ಮತ್ತು ಒಂದು ಸ್ವಲ್ಪ ಗೋಡಂಬಿ ಮತ್ತು ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ, ಇದನ್ನೆಲ್ಲ ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಬಿಡ್ರಿ. ಈಗ ಇದು ಫ್ರೈ ಮಾಡಿದ್ದನ್ನು ಐತಲ್ಲ, ಇದು ಶಾವಿಗೆ ಹುರಿದಿಟ್ಕೊಂಡಿದ್ನಲ್ಲ ಅದ್ರೊಳಗೆ ಹಾಕ್ಕೊಂಡಿನಿ. ಮತ್ತು ಒಂದಿಷ್ಟು ಕೊತ್ತಂಬರಿಯನ್ನು ಹಾಕ್ಕೊಳ್ರಿ. ಈಗ ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಂಬಿಡ್ರಿ. ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ಒಂದು ಕಪ್ನಷ್ಟು ಮೊಸರನ್ನ ಹಾಕ್ಕೊಂಡಿನಿ ನಾನು. ಮೊಸರು ನೀವು ಇನ್ನೂ ಜಾಸ್ತಿ ಆದ್ರೂ ಭಾಳ ಚಲೋ. ನಾನಿಲ್ಲಿ ಒಂದು ಕಪ್ಪಷ್ಟೇ ಇತ್ತು, ಒಂದು ಕಪ್ಪಷ್ಟು ಹಾಕ್ಕೊಂಡಿನಿ. ಜಾಸ್ತಿ ಇದ್ದರೆ ಜಾಸ್ತಿ ಹಾಕ್ಕೊಳ್ರಿ, ಇನ್ನೂ ಚಲೋ ಆಕೈತಿ. ಅದ್ರೊಳಗೆ ಒಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಂಡು ಎಲ್ಲನೂ ಚಲೋ ತಂಗ ಕೂಡಿಸ್ಕೊಂಬಿಡ್ರಿ. ಈ ರೀತಿ ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ನೀರನ್ನು ನೋಡಿರಿ, ಒಟ್ಟು ಇದು ಇಡ್ಲಿ ಹದಕ್ಕೆ ಬರಬೇಕು. ಆ ಥರ ಒಂದು ಸ್ವಲ್ಪ ಸ್ವಲ್ಪ ನೋಡಿ ನೀರು ಹಾಕ್ಕೊಳ್ರಿ. ಒಮ್ಮೆಲೆ ನೀರು ಹಾಕೊಳೋದಕ್ಕೆ ಹೋಗ್ಬೇಡ್ರಿ, ನೀರಾದ್ರೆ ಇಡ್ಲಿ ಚಲೋ ಆಗೋದಿಲ್ಲ. ಈಗ ಇದನ್ನು ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ಒಂದು ಅರ್ಧ ತಾಸು ಇದನ್ನು ಮುಚ್ಚಿ ನೆನೆಯೋದಕ್ಕೆ ಬಿಟ್ಬಿಡ್ರಿ. ಈಗ ನೋಡಿರಿ ಅರ್ಧ ತಾಸು ಆಗೈತಿ. ಈಗ ಇದು ಚಿರೋಟಿ ರವೆ ಇದು ಹಾಕ್ಕೊಂಡಿರ್ತೀವಲ್ಲ, ಸ್ವಲ್ಪ ನೀರನ್ನೆಲ್ಲ ಇದು ಅಬ್ಸರ್ವ್ ಮಾಡ್ಕೊಂಡಿರ್ತೈತಿ. ಇನ್ನೊಂದು ಸ್ವಲ್ಪ ನೀರು ಬೇಕು ಅಂತಂದೇಳಂದ್ರೆ ಹಾಕ್ಕೊಳ್ರಿ. ನೋಡಿಕೊಂಡು ನೀರು ಹಾಕ್ಕೊಳ್ರಿ. ಚಲೋ ತಂಗ ಎಲ್ಲನೂ ತಿರುಗಿಸ್ಕೊಳ್ರಿ. ತಿರುಗಿಸ್ಕೊಂಡು ಈಗ ನಾನು ಇದು ಒಂದು ಸ್ವಲ್ಪ ಈನೋ ಅಥವಾ ಅಡುಗೆ ಸೋಡಾ ಹಾಕ್ಕೊಂಡು ಒಂಚೂರು ನೀರು ಹಾಕ್ಕೊಂಡು, ಇದು ಇನ್ಸ್ಟೆಂಟ್ ಆಗಿರೋದ್ರಿಂದ ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಳ್ಳೇಬೇಕು. ಅಡುಗೆ ಸೋಡಾ ಬೇಕಾದರೂ ಹಾಕೋರಿ, ಇಲ್ಲ ಈನೋ ಇದ್ದರೂ ಹಾಕ್ಕೊಳ್ರಿ. ಈಗ ಇಡ್ಲಿ ಪಾತ್ರೆ ತೊಗೊಂಡೀನಿ. ಇಡ್ಲಿ ಪಾತ್ರೆಗೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀವು ಸೇಮ್ ಇಡ್ಲಿ ಹೆಂಗೆ ಹಾಕ್ಕೊಂತೀರಲ್ಲ ಅದೇ ಥರನೇ ಇದನ್ನು ಹಾಕ್ಕೊಳ್ರಿ. ಇಡ್ಲಿ ಹಾಕ್ಕೊಂಡು ಎಲ್ಲದಕ್ಕೂ ಸ್ವಲ್ಪ ಎಣ್ಣೆ ಹಚ್ಕೊಂಡು ಸವರ್ಕೊಂಡು ಈಗ ಇಡ್ಲಿ ಹಾಕ್ಕೊಂಡು ಇದನ್ನು ನೀವು ಇಡ್ಲಿ ಹೆಂಗೆ ಬೇಯಿಸ್ಕೊತೀರಲ್ಲ, ಒಂದು 10 ನಿಮಿಷ ಕುಕ್ಕರ್ ಒಳಗೆ ಇಟ್ಕೊಂಡು ಮ್ಯಾಗಿನ ವಿಷಲ್ ತೆಗೆದು ಆ ರೀತಿ ಇದನ್ನು ಚಲೋ ತಂಗೆ ಬೇಯಿಸ್ಕೊರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವೆ, ಸ್ಪೆಷಲ್ ಅನ್ನಿಸ್ತಾವೆ. ನಿಮ್ಗೆ ಶಾವಿಗೆ ಉಪ್ಪಿಟ್ಟು ತಿಂದು ಬೇಜಾರಾಗಿರ್ತೈತಿ, ಇಡ್ಲಿ ತಿಂದು ಬೇಜಾರಾಗಿರ್ತೈತಿ. ಆ ಟೈಮ್ ಒಳಗೆ ನೀವು ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಈ ಥರ ತಿಂದ್ರಿ ಅಂದ್ರೆ ಟೇಸ್ಟು ಡಿಫ್ರೆಂಟ್ ಆಗಿರ್ತೈತಿ. ಮಾಡೋದಕ್ಕೆ ಕೂಡ ಸರಳವಾಗೈತಿ, ಏನೂ ಜಾಸ್ತಿ ಏನೂ ಇಲ್ಲ. ನೀವು ಇಡ್ಲಿ ಹೆಂಗೆ ಮಾಡ್ಕೊತೀರಿ ಹಂಗೆ. ಆಮೇಲೆ ಇನ್ಸ್ಟೆಂಟಾಗಿ ಒಂದು 10-15 ನಿಮಿಷದೊಳಗೆ ರೆಡಿ ಮಾಡ್ಕೊಬೋದು. ನೋಡಿರಿ, ಈಗ ನಾ ಎಲ್ಲ ಹಾಕ್ಕೊಂಡು ಕಾಸ ಕುಕ್ಕರ್ ಒಳಗೆ ಇಟ್ಕೊಂಡ್ಬಿಡ್ತೀನಿ. ಒಂದು 10ರಿಂದ 15 ನಿಮಿಷ ಇದು ನೀವು ನಾರ್ಮಲ್ ಇಡ್ಲಿ ಹೆಂಗೆ ಇದು ಮಾಡ್ಕೊತಿರಲ್ಲ ಆ ಥರ ಬೇಯಿಸ್ಕೊಂಬಿಡ್ರಿ. ವಿಷಲ್ ಹಾಕೋದಕ್ಕೆ ಹೋಗ್ಬೇಡ್ರಿ ಮೇಲೆ. ನೋಡಿರಿ, 15 ನಿಮಿಷ ಆಗೈತಿ, ಇಡ್ಲಿ ಎಲ್ಲ ಚಲೋ ಬೆಂದವು. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತವೆ. ಆಮೇಲೆ ಭಾಳ ಸರಳವಾಗಿಯೂ ಕೂಡ ಬರ್ತಾವೆ ನೋಡಿರಿ. ತೆಗೆದು ಕೂಡ ಏನೂ ಅಂಟ್ಕೊಳೋದಿಲ್ಲ, ಏನೂ ಇಲ್ಲ. ಭಾಳ ಸಾಫ್ಟಾಗಿರ್ತಾವೆ, ಭಾಳ ಸ್ಮೂತಾಗಿರ್ತಾವೆ. ಕೆಳಗಡೆ ಬೇಕಂದ್ರೆ ಒಂಚೂರು ಗೋಡಂಬಿ ಹಾಕ್ಕೊಳ್ರಿ. ನಾ ಕೆಳಗಡೆ ಇಡ್ಲಿ ಪಾತ್ರೆ ಒಳಗೆ ಗೋಡಂಬಿ ಹಾಕ್ಕೊಂಡಿದ್ದೆ. ನೀವು ಬೇಕಂದ್ರೆ ಗೋಡಂಬಿ ಹಾಕ್ಕೊಳ್ರಿ, ತಿನ್ನೋದಕ್ಕೂ ಚಲೋ ಅನ್ನಿಸ್ತಾವೆ. ನೋಡಿದ್ರಲ್ಲ ನಮ್ದು ವರ್ಮಿಸಿಲ್ ಇಡ್ಲಿ ಹೆಂಗೆ ಮಾಡೋದು ಅಂತಂದೇಳಿ, ಅಥವಾ ಶಾವಿಗೆ ಇಡ್ಲಿ ಹೆಂಗೆ ಮಾಡೋದು ಅಂತೇಳಿ. ನೀವು ಎಲ್ಲ ಖಂಡಿತವಾಗ್ಲೂ ಮನೆಯೊಳಗೆ ಟ್ರೈ ಮಾಡಿರಿ. ಹೆಂಗಾಗೈತೆ ಅಂತೇಳಿ ನನಗೆ ಒಂದು ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿದ್ರೆ ಚಲೋ ಆಕೈತಿ. Thank you.